ಅತ್ಯಾಚಾರ ಆರೋಪವನ್ನು ಎದುರಿಸ್ತಿರುವಂತಹ ಮಡೆನೂರು ಮನು ಅವರು ಜೈಲಿಂದ ರಿಲೀಸ್ ಆಗಿದ್ದಾರೆ. ಅತ್ಯಾಚಾರ ಆರೋಪ ಮಾಡಿರುವಂತಹ ಮಿಂಚು ಇದ್ರ ಬಗ್ಗೆ ಏನು ಹೇಳ್ತಾರೆ ಅವ್ರನ್ನೇ ಮಾತಾಡ್ಸೋಣ. ಮನು ಈಗಾಗಲೇ ಜೈಲಿಂದ ರಿಲೀಸ್ ಆಗಿರುವಂಥದ್ದು, ನಿಮ್ಮ ರಿಯಾಕ್ಷನ್ ಏನು?
ಎಕ್ಸ್ಪೆಕ್ಟೆಡ್ ಮೇಡಮ್, ರಿಲೀಸ್ ಆಗ್ತಾನೆ ಅಂದರೆ ರಿಲೀಸ್ ಅಂದರೆ ಬೇಲಿಂದ ಆಚೆ ಬರ್ತಾನೆ ಅನ್ನೋದು ಗೊತ್ತಿತ್ತು. ಬಟ್ ಇನ್ನು ಶಿಕ್ಷೆ ಆಗಬೇಕು ಅಂತಂದರೆ ವಿಚಾರಣೆ ಎಲ್ಲ ನಡಿಬೇಕಲ್ಲ, ಅದು ನಡೆದಾದ್ಮೇಲೆ ಶಿಕ್ಷೆ ಆಗುತ್ತೆ. ಇಷ್ಟು ಬೇಗ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಬಟ್ ಎಕ್ಸ್ಪೆಕ್ಟೆಡ್ ಆಚೆ ಬರ್ತಾನೆ ಅಂತ ಗೊತ್ತಿತ್ತು ಬೇಲ್ ಮೇಲೆ.
ಮನು ಮತ್ತೆ ನೀವು ಪರಿಚಯ ಆಗಿದ್ದು ಹೇಗೆ?
ಒಂದು ರಿಯಾಲಿಟಿ ಶೋ ಮುಖಾಂತರ ಒಂದೇ ವೇದಿಕೆಯಲ್ಲಿ ಲಾಂಚ್ ಆಗಿತ್ತು, ಹಾಗಾಗಿ ಅಲ್ಲಿ ಪರಿಚಯ ಆಗಿತ್ತು.
ಅಲ್ಲಿಂದ ಇಲ್ಲಿ ತನಕ ಬರೀ ಫ್ರೆಂಡ್ಸ್ ಆಗೇ ಇದ್ರ, ಲವರ್ಸಾ ನೀವು?
ಲವರ್ಸ್ ಅಂತ ಏನೂ ಇಲ್ಲ ಮೇಡಮ್. ಅವನೇನು ನನ್ನ ಹತ್ರ ಬಂದು ಯಾವತ್ತೂ ಪ್ರಪೋಸ್ ಮಾಡಿಲ್ಲ, ಮತ್ತು ಪ್ರಪೋಸ್ ಮಾಡೋ ಥರ ನನಗೆ ಅವನ ಮೇಲೆ ಕೆಟ್ಟ ಅಭಿಪ್ರಾಯ ಮಾ ಬರೋ ಥರ ಯಾವತ್ತೂ ನಡ್ಕೊಂಡಿರಲಿಲ್ಲ. ಹಾಗಾಗಿ ನನ್ನ ಮೇಲೆ ಅವನಿಗೆ ಯಾವುದೇ ರೀತಿ ಡೌಟ್ಸ್ ಕೂಡ ಇರಲಿಲ್ಲ. ನನ್ನ ಜರ್ನಿನ ನೋಡಿಕೊಂಡು ನನಗೆ ಯಾರು ಸುತ್ತಮುತ್ತ ಯಾರೂ ಇಲ್ಲ ಅಂತ ಅದನ್ನು ಅಡ್ವಾಂಟೇಜಾಗಿ ತಗೊಂಡು ಅದನ್ನು ಮಿಸ್ಯೂಸ್ ಮಾಡಿಕೊಂಡು ದೌರ್ಜನ್ಯ ಮಾಡಿ, ಅನ್ಯಾಯ ಮಾಡಿ, ಹಲ್ಲೆ ಮಾಡಿ ಇಷ್ಟೆಲ್ಲ ಮಾಡ್ಕೊಬಂದಿರೋದಕ್ಕೆ ಇವತ್ತು ನಾನು ಪೊಲೀಸ್ ಸ್ಟೇಷನ್ ಮೆಟ್ಲೇರಿದ್ದೀನಿ ಅಷ್ಟೆ.
ಇವಾಗ ನೀವಿಬ್ರು ಫ್ರೆಂಡ್ಸ್ ಆಗಿದ್ದವರು ಅದ್ ನಂತರ ಹಲ್ಲೆಯಾಗಿ ಅತ್ಯಾಚಾರ ತನಕ ಬರುತ್ತೆ ಅಂತ ಅಂದ್ರೆ ನೀವು ಈ ಹಿಂದೆನೆ ಯಾಕೆ ಇದನ್ನೆಲ್ಲ ಇಲ್ಲ ಅಂತ?
ಮೇಡಮ್, ಈಗ ನಾನು ಪೊಲೀಸ್ ಸ್ಟೇಷನ್ ಮೆಟ್ಲೇರಿದ್ದೀನಿ, ಇದು ಸುದ್ದಿ ಆಗಿದೆ, ಅದಕ್ಕೆ ನಿಮಗೆ ಈಗ ಖಂಡಿಸ್ತಿದ್ದೀನಿ ಈಗ ಖಂಡಿಸ್ತಿದ್ದೀನಿ ಅಂತ ನಿಮ್ಗೆ ಅರ್ಥ ಆಗ್ತಿದೆ. ಬಟ್ ತುಂಬ ಸಲ ಇದು ಡೇ ಒನ್ನಿಂದನೂ ನಾನು ಅಪೋಸ್ ಮಾಡ್ತಾನೆ ಬಂದಿದ್ದೀನಿ. ಅತ್ಯ ಅತ್ಯಾಚಾರ ಆದಮೇಲೆ ಅವ್ನು ತಾಳಿ ಕಟ್ಟಿದ್ದನ್ನು ನಾನು ಒಪ್ಕೊಂಡಿಲ್ಲ. ಬಟ್ ಅದಾದಮೇಲೆ ಅವನು ಒಂದಷ್ಟು ಫಾಲ್ಸ್ ಪ್ರಾಮಿಸ್ ಮಾಡ್ತಾನೆ, ಒಂದಷ್ಟು ಒಂದು ರೀಸನ್ಸ್ಗಳನ್ನ ಕೊಡ್ತಾನೆ, ಅದನ್ನೆಲ್ಲ ನಂಬಿಸ್ತಾನೆ. ಬಟ್ ಪ್ರತಿ ಸಲ ನಾನು ಅದನ್ನು ಕೆಲವೊಂದು ಸಲ ನಾನು ವಿರೋಧಿಸಿದಾಗ ಮತ್ತೆ ಬಂದು ಅದನ್ನು ದೌರ್ಜನ್ಯ ಮಾಡಿ ಅದನ್ನು ಹೆಂಗಾದರೂ ಮಾಡಿ ಒಪ್ಕೊಳ್ಳೋ ಥರ ಮಾಡ್ತಾನೆ. ಪ್ರತಿ ಸಲ ಇದು ನಡೀತಾನೆ ಇದೆ. ಅದು ಯಾವತ್ತಿಗೆ ಆದರೂ ಅವತ್ತಾದ್ರೂ ಅದು ಶಿಕ್ಷೆಗೆ ಹೋಗೇ ಹೋಗ್ತಿತ್ತು, ಇವತ್ತಾದರೂ ಹೋಗ್ತಿ ಹೋಗಿದೆ ಅಷ್ಟೇ ಮೇಡಮ್. ಬಿಟ್ಟರೆ ಅಪೋಸ್ ಮಾಡಿಲ್ಲ ಅಂತೇನಿಲ್ಲ. ತುಂಬ ಸಲ ನಂದು ಎಫ್ ಎಸ್ ಎಲ್ಲಿಂದ ನನ್ನ ಮೊಬೈಲ್ದು ಚಾರ್ಟ್ಸ್ಗಳು ತೆಗೆದ್ರೆ ಮತ್ತು ಕಾಲ್ಸ್ ಹಿಸ್ಟ್ರಿಗಳನ್ನ ತೆಗೆದ್ರೆ, ಕಾಲ್ಸ್ಗಳು ನೋಡಿದ್ರೆ ಖಂಡಿತ ಗೊತ್ತಾಗುತ್ತೆ ಅಪೋಸ್ ಮಾಡಿದ್ದೀನಾ ಇಲ್ವಾ ಅಂತ ಅಂದ್ಬಿಟ್ಟು. ಇವತ್ತು ಸುದ್ದಿ ಆಗಿರೋದ್ರಿಂದ ಇವತ್ತು ಅಪೋಸ್ ಮಾಡ್ತಿದ್ದೀನಿ ಅಂತ ಎಲ್ರಿಗೂ ಫೀಲ್ ಆಗ್ತಿದೆ ಅಷ್ಟೇ.
ಮೇಡಮ್, ಸುಳ್ಳು ಭರವಸೆಗಳನ್ನ ಕೊಟ್ಟರು ಅವ್ರು ನನಗೆ, ಬರೀ ಸುಳ್ಳು ಹೇಳಿ ನಂಬಿಸಿದ್ರು ಅಂತ ಏನೇನು ಹೇಳಿದ್ದಾರೆ?
ಮೇನ್ ಮೇಡಮ್, ಅವ್ನು ಹೇಳೋದೆಲ್ಲ ಸುಳ್ಳು. ಈಗ ಈಗಲೇ ನಿಮಗೆ ಗೊತ್ತಾಗ್ತಿದೆ, ಮಾ ಆಚೆ ಹೊರಗಡೆ ಬಂದಮೇಲೆ ಮಾತುಗಳೇನಿದೆ, ರಿಯಾಲಿಟಿ ಏನಿದೆ ಅಂತ ಅನ್ನೋದು ಇಲ್ಲಿ ಹೊರಗಡೆ ಇರೋರ್ಗೆ ಗೊತ್ತಾಗ್ತದೆ. ಒಂದು ಒಂದು ರೀಸನ್ಸ್ ಅವ್ನು ನನಗೆ ಹೇಳ್ಕೊಂಡು ಬಂದಿಲ್ಲ, ಒಂದು ಒಂದು ನಂಬಿಕೆಗಳನ್ನ ಅವನು ಕೊಟ್ಕೊಂಡು ಆಶ್ವಾಸನೆಗಳನ್ನ ಕೊಟ್ಕೊಂಡು ಬಂದಿಲ್ಲ. ತುಂಬ ರೀಸನ್ಸ್ಗಳಿದೆ, ಅದನ್ನು ಹೇಳೋಕ್ಕಾಗ್ದಷ್ಟು ಪಟ್ಟಿಗಳಿದೆ. ಅಷ್ಟು ಮಟ್ಟಿಗೆ ಪ್ಯಾಚಪ್ ಮಾಡ್ಕೊಂಡು ಪ್ಯಾಚಪ್
ಸ್ಟ್ರಾಂಗ್ ಆಗಿ ಹೇಳೋದಾದ್ರೆ ಒಂದ್ ಮೂರು ರೀಸನ್ಸ್.
ಹೆಂಡತಿಗೆ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದ್ದ, ಅದಕ್ಕೆ ಸಂಬಂಧಪಟ್ಟಿದ್ದ ಸಾಕ್ಷಿಗಳು ಖಂಡಿತ ಇದ್ದಾವೆ ನನ್ನ ಹತ್ರ. ಅವಳು ಸರಿ ಇಲ್ಲ ಅಂದಿರೋದಿದೆ, ಅವಳು ಈ ಹೊರಗಡೆ ಏನು ಬೇಕಾದರೂ ಮಾಡ್ಕೊಳ್ಳಿ, ನಮ್ಮನ್ನು ಮಾತ್ರ ಚೆನ್ನಾಗಿ ನೋಡ್ಕೊಳ್ಳಿ ಅಂದಿದ್ದೆ ಇದೆ. ಆ್ಯಂಡ್ ನಾನು ಅನ್ಕೊಂಡಿದ್ದೆ ಆಕೆಗೆ ಏನೂ ಗೊತ್ತಿಲ್ಲ, ನಾನು ಫೋನ್ ಮಾಡಿದ್ಮೇಲೆ ಎಲ್ಲ ಗೊತ್ತಾಗಿದೆ ಅಂತ ನಾನು ಅನ್ಕೊಂಡೆ. ಬಟ್ ಇವಾಗ ನನಗೆ ಅನ್ನಿಸ್ತಿರೋದು ಏನಂತಂದರೆ, ಆಕೆ ಮಾಧ್ಯಮದ ಮುಂದೆ ಬಂದು ಹೇಳ್ತಾಳೆ ನಂಗೇನು ಗೊತ್ತೇ ಇಲ್ಲ ಗೊತ್ತೇ ಇಲ್ಲ ಅಂತ ಅಂದ್ಬಿಟ್ಟು ಸುಳ್ಳು. ಅವನು ಎಷ್ಟು ಸುಳ್ಳು ಹೇಳ್ತಾನೆ, ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ನನ್ನ ಜೀವನನೇ ಹಾಳು ಮಾಡಿದ್ದಾರೆ ಅಂತ ಈಗ ನನಗೆ ರಿಯಲೈಸ್ ಆಗ್ತಿದೆ. ಒಂದೊಂದನ್ನು ನೆನ್ಸ್ಕೊಂಡು ಬಂದರೆ ಇಬ್ರು ಸೇರ್ಕೊಂಡು, ಯಾಕೆಂದರೆ ಆಕೆನೂ ಕೂಡ ನನ್ನ ಮೇಲೆ ದೌರ್ಜನ್ಯ ಮಾಡಿದ್ದಾಳೆ, ಹಲ್ಲೆ ಮಾಡಕ್ಕೆ ಬಂದಿದ್ಲು ಕಾರಲ್ಲಿ ಕೂತ್ಕೊಂಡು, ಕಂಪ್ಲೇಂಟ್ ಕೊಡ್ದಂಗೆ ತಡೆದು ಕೂಡ ಆಕೆನೂ ಕೂಡ, ಅದಕ್ಕೆ ಬೇಕಾದಂಥ ಸಾಕ್ಷಿಗಳು ನನ್ನ ಹತ್ರ ಇದ್ದಾವೆ. ಸೊ ಅಂದ ಮೇಲೆ ಯಾವುದೇ ಹೆಂಡತಿ ಆದ್ರೂ ನಿಜವಾದ ಹೆಂಡತಿ ಆದರೆ ಯಾಕೆ ತಡೀತಿದ್ಲು ಕಂಪ್ಲೇಂಟ್ ಕೊಡೋದನ್ನು? ಈಗ ಆಕೆನೇ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ.
ಇವಾಗ ಗಂಡ ಹೆಂಡತಿ ಇಬ್ರು ಸೇರಿ ನಿಮ್ಗೆ ಮೋಸ ಮಾಡಿದ್ದಾರೆ, ಇದ್ರ ಹಿಂದಿನ ಕಾರಣ ಏನಂತ ಅನ್ಸುತ್ತೆ ನಿಮ್ಗೆ?
ಏನಿಲ್ಲ ಮೇಡಮ್, ಇಷ್ಟೇ ರೀಸನು. ಅವ್ರು ಏನೇನು ಪ್ಲಾನ್ ಮಾಡಿದ್ರು ನನಗೆ ಗೊತ್ತಿಲ್ಲ. ನನಗೆ ಈಗ ರಿಯಲ್ ರಿಯಲೈಸ್ ಆಗ್ತಿರೋದು, ಒಂದೊಂದನ್ನು ಕನೆಕ್ಷನ್ ಮಾಡ್ಕೊಂಡು ಬಂದರೆ ನನಗೆ ಸುಳ್ಳು ಹೇಳಿ ಸುಳ್ಳು ಹೇಳಿ ಇಬ್ರು ಸೇರ್ಕೊಂಡು ನನಗೆ ಏನೋ ಒಂದು ದುಡ್ಡು, ಅವಳಿಗೆ ಏನೋ ದುಡ್ಡಿನ ಅವಶ್ಯಕತೆ ಇದೆ, ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು ಅಂದರೆ ಅರ್ಥ ಏನು? ಮನೆಗೆ ದುಡ್ಡು ತಂದು ಕೊಟ್ಟರೆ ಸಾಕು, ನೀವು ಹೊರಗಡೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂದರೆ ಅರ್ಥ ಏನು? ಅರ್ಥ ಏನು ಅಂದರೆ ಆಕೆಗೆ ಬೇಕಾಗಿದ್ದೆ ದುಡ್ಡು. ಸೊ ನನ್ನ ನನ್ನ ಏನೇ ಮೋಸ ಮಾಡ್ಕೊಂಡು ಅದು ಆಕೆಗೆ ಬೇಕಾಗದೇ ಇರೋಂಥ ಪ್ರಶ್ನೆ. ಸೊ ಅದಕ್ಕೆ ತಾನೇ ದೌರ್ಜನ್ಯ ಮಾಡಿದ್ದು, ಹೊಲ್ಸು ಹೊಲ್ಸು ಮಾತುಗಳನ್ನ ಆಡಿದ್ದು, ಇಷ್ಟೆಲ್ಲ ಮಾಡಿದ್ದು ಅಷ್ಟೇ ಅಷ್ಟೇ ಮೇಡಮ್.
ಈಗ ನೀವಿಬ್ರು ಚೆನ್ನಾಗಿದ್ದಾಗ ಚೆನ್ನಾಗಿದ್ರಿ, ಬಟ್ ಈಗ ನೀವು ಸಿನಿಮಾ ರಿಲೀಸ್ ಆಗೋ ಟೈಮಲ್ಲಿ ಈ ರೀತಿ ದೂರುಗಳನ್ನ ಕೊಡ್ತಾ ಇದ್ದೀರಾ ಅನ್ನೋದು ಜನರ ನಡುವೆ ಇರುವಂತಹ ಒಂದು ಚರ್ಚೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಇದು ಬೇಕು ಅಂತ ಅವರೇ ಕ್ರಿಯೇಟ್ ಮಾಡಿರೋದು ಮೇಡಮ್. ಆ ಸಿನಿಮಾ ಟೀಮ್ ಅವ್ರಿಗೂ ಗೊತ್ತು ನಾನು ಈಗ ಕೊ ಈಗ ಕೊಡಬೇಕು ಅಂತಿದ್ದೆಲ್ಲ ಕಂಪ್ಲೇಂಟು. ಅವ್ನು ಯಾವಾಗ ನನಗೆ ತುಂಬ ಇದು ಮಾಡಿ ದೌರ್ಜನ್ಯ ಮಾಡಿ ಅವ್ನು ಫುಲ್ ಫೇಕ್ ಅನ್ನೋದನ್ನು ಪ್ರೂವ್ ಮಾಡಿದ್ನೋ ಆವಾಗಲೇ ಕೊಡೋಕ್ಕೆ ಅಂತ ಹೊರಟು ನಿಂತಿದ್ದವಳನ್ನ ಅವರೇ ಬಂದು ತಡೀತಾರೆ. ಅವರೇ ಫುಲ್ಲು ಒಂದು ಜಾಗಕ್ಕೆ ನನ್ನ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಹೋಗಿ ಅಲ್ಲೆಲ್ಲ ಮೈಂಡ್ ವಾಶ್ ಮಾಡ್ತಾರೆ. ಸೊ ಆಯಿತು, ಅವ್ರನ್ನ ಅಲ್ಲಿ ಹೋದಾಗ ರೆಸ್ಪೆಕ್ಟ್ ಕೊಟ್ಟರು, ಕೊಟ್ಟ ರೆಸ್ಪೆಕ್ಟ್ ಓಕೆ. ರೆಸ್ಪೆಕ್ಟ್ ಆದಮೇಲೆ ನೀನೊಂದು ಹೆಣ್ಣು, ಬರೀ ಅವನೇನು ಹೇಳಿದಾನೆ ಸುಳ್ಳುಗಳನ್ನ ಬರೀ ಅದನ್ನು ಮಾತ್ರ ನಂಬ್ಕೊಂಡಿದ್ದೀರಾ, ನನ್ನನ್ನು ಯಾಕೆ ನೀವು ಕೇಳಲಿಲ್ಲ, ಏನು ಅನ್ಯಾಯ ಆಗಿದ್ಯಮ್ಮ ಅಂತ ಕೇಳಲಿಲ್ಲ. ಅದನ್ನು ಬಿಟ್ಟು ನೀವುಗಳೆಲ್ಲ ಹೇಳಿದ್ದೇನೋ, ಇಲ್ಲ ನೀನು ಹೋದ್ರೂ ಪ್ರೂವ್ ಆಗಲ್ಲ, ಅವ್ನ ಶಿಕ್ಷೆ ಆಗಲ್ಲ, ಈ ಥರದಾಗೆಲ್ಲ ಹೇಳಿ ಹೇಳಿ ನನ್ನ ಮೈಂಡ್ ವಾಶ್ ಮಾಡಿ ಅವತ್ತು ಒಂದು ಬೇಕಾದಂಥ ನಿಮಗೆ ಬೇಕಾದಂಥ ಒಂದು ವಿಡಿಯೋ ಕಳ್ ಮಾಡ್ಕೊ ಕಳಿಸ್ಬಿಡ್ತೀರ. ಅಷ್ಟು ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡೋರು, ಅಷ್ಟು ಹೆಣ್ಮಕ್ಳಿಗೆ ಕೊಡೋರು, ಆ ಹುಡುಗಿ ಪರಿಸ್ಥಿತಿ ಏನಾಗಿದೆ ಅಂತ ನೀವು ಒಂದು ದಿನನಾದ್ರು ಕೇಳಿದ್ರಾ? ಆಗ ನನ್ನ ಅವಾಗೆಲ್ಲ ನಿಮಗೆ ನನ್ನ ಪರಿಸ್ಥಿತಿ ಏನಾಗಿದೆ ಬೇಡದೆ ಹೋದ ಮೇಲೆ ಈಗ ನನಗೆ ಯಾಕೆ ನೀವು ನಿಮ್ಗಳಿಗೆ ನಾನು ಇನ್ಫಾರ್ಮ್ ಮಾಡಬೇಕು? ಯಾಕಂದ್ರೆ ಆತನೇ ನನಗೆ ಹೇಳ್ತಾನೆ, ನನ್ನ ಸಿನಿಮಾದವ್ರಿಗೆ ಏಂತಕ್ಕೆ ನೀನು ಹೇಳಬೇಕು, ನಿನಗೂ ಸಿನಿಮಾಗೂ ಏನು ಸಂಬಂಧ ಅಂತಾನೆ. ಒಂದು, ಆಗ ನಾನು ಯಾಕೆ ಸಿನಿಮಾ ಬಗ್ಗೆ ಯೋಚನೆ ಮಾಡಬೇಕು? ಒಂದು ಪ್ರಶ್ನೆ ಅದಾದರೆ, ಇನ್ನೊಂದು ಪ್ರಶ್ನೆ, ನನ್ನ ಹತ್ರ ಸಹಾಯ ಬೇಕಾದಾಗ ಅವನ ಫ್ಯಾಮಿಲಿ, ಆ ಫ್ಯಾಮಿಲಿಗೆ ನಾನು ಏನೋ ಒಂದು ಹೆ ಸಹಾಯ ಮಾಡ್ತಿದ್ದಾಗ ಅವನ ಫ್ಯಾಮಿಲಿಲಿ ನನಗೊಂದು ಪಾಲಿತ್ತು. ಪಾಲಂತಂದರೆ ಅವನ ಫ್ಯಾಮಿಲಿಲಿ ಪಾಲಂತಲ್ಲ, ಮಾತಾಡೋ ರೈಟ್ಸ್ ಇತ್ತು. ಈಗ ನಾನು ಈ ವಿಷಯನ ನೀನು ಮಾಡಿರೋ ದೌರ್ಜನ್ಯನ ಹೇಳ್ತೀನಿ ಅಂದರೆ ನನ್ನ ಫ್ಯಾಮಿಲಿ ವಿಷಯಕ್ಕೆ ನೀನು ಯಾಕೆ ಬರ್ತೀಯಾ? ಅವನ ಫ್ಯಾಮಿಲಿ ಬಗ್ಗೆ ನಾನು ಮಾತಾಡೋ ರೈಟ್ಸ್ ಇಲ್ಲ ಅಂತ ಅಂದಮೇಲೆ, ಅಂದರೆ ಮುಂಚೆ ಎಲ್ಲ ನನ್ನ ಅವಶ್ಯಕತೆ ಇತ್ತು, ಈಗ ನಿನಗೆ ಬೇಡ, ಸರಿ. ಅವ್ನ ಅವ್ನ ಫ್ಯಾಮಿಲಿ ಬಗ್ಗೆ ನಾನು ಯೋಚನೆ ಮಾಡಬಾರ್ದಂತೆ, ಸರಿ ನಾನು ಯಾಕೆ ಯೋಚನೆ ಮಾಡಲಿ, ಓಕೆ. ಅವ್ನ ಸಿನಿಮಾ ಬಗ್ಗೆನೂ ನಾನು ಯೋಚನೆ ಮಾಡಬಾರ್ದಿತ್ತಂತೆ, ನಾನು ನಿನಗೂ ಏನು ಸಿನಿಮಾಗೆ ಏನು ಸಂಬಂಧ ಅಂತ, ಅದು ಬೇಡ, ಓಕೆ. ಅವ್ನ ಫ್ರೆಂಡ್ಸ್ಗಳಿಗೂ ನಾನೇ ಫೋನ್ ಮಾಡಿ ಅವ್ನ ಆಪ್ತರಿಗೆ ಎಲ್ರಿಗೂ ಸ ಹೇಳಿದ್ದೀನಿ, ಅವರಾದರೂ ಬಂದು ಏನಾದರೂ ಮಾತಾಡ್ಬೋದಾಗಿತ್ತು, ಯಾರೋ ಒಬ್ಬರು ಬರಸ ಬರೋಣ ಮಾತಾಡೋಣ ಮಾತಾಡೋಣ ಅಷ್ಟೇ. ಸೊ ಅವ್ರುಗಳಿಗೂ ನನಗೂ ಏನು ಸಂಬಂಧ, ಅವರೆಲ್ಲರ ಬಗ್ಗೆ ನಾನು ಯಾಕೆ ಯೋಚನೆ ಮಾಡಬೇಕು?
ನಿನಗೇ ಹ್ಯುಮ್ಯಾನಿಟಿ ಇಲ್ದಂಗೆ ನೀನು ಕ್ರೂರವಾಗಿ ನಡ್ಕೋತೀಯ ಅಂತಂದರೆ ನಾನು ನೀನೇ ಯೋಚನೆ ಮಾಡಬೇಡ ಅವ್ರೆಲ್ಲರ ಬಗ್ಗೆ ಅಂತಿದ್ಯಾ, ನಾನು ಯಾಕೆ ಅವ್ರೆಲ್ಲರ ಬಗ್ಗೆನೂ ಯೋಚನೆ ಯೋಚನೆ ಮಾಡಲಿ? ಅದಕ್ಕೆ ಹೋಗಿ ಇಮಿಡಿಯೇಟ್ ಕಂಪ್ಲೇಂಟ್ ಮಾಡಿದೆ ಅಷ್ಟೇ.
ಓಕೆ ಮೇಡಮ್, ಪದೇ ಪದೇ ನಿಮ್ಮ ಮೇಲೆ ದೌರ್ಜನ್ಯ ಆಗ್ತಾ ಇದ್ರು, ನಿಮ್ಮನ್ನ ಬಳಸ್ಕೊಳ್ತಾ ಇದ್ರು ಕೂಡ ನೀವು ಮತ್ತೆ ಯಾಕೆ ಅವ್ರನ್ನ ಅಲೋ ಮಾಡ್ತಾ ಇದ್ರಿ?
ಮೇಡಮ್, ನಾನು ಅಲೋ ಮಾಡ್ತಿರ್ಲಿಲ್ಲ ಮೇಡಮ್. ಈಗ ಯಾರಿಗಾದ್ರೂ ವಿಷಯ ಗೊತ್ತಾದರೆ ಸ್ನೇಹಿತರುಗಳಿಗೆಲ್ಲ ಅಟ್ಲೀಸ್ಟ್ ಬಂದು ತಡೀತಾರೆ, ಯಾಕೆ ಹಿಂಗೆ ಮಾಡ್ತೀಯ ಅಂತ ಬೈತಾರೆ. ಇವ್ನು ಯಾರಿಗೂ ಹೇಳ್ದಂಗೆ ನನ್ನನ್ನು ಇಟ್ಕೊಡ್ತಿದ್ದ, ಇದ್ದಿದ್ದು ಒಬ್ಳೆ. ಮೊದಲೇ ಕಲಾವಿದರು ಅಂದರೆ ಒಂದು ಸ್ವಲ್ಪ ಹಾಗೆ ಹಿಂಗೆ ನೋಡ್ತಾರೆ ಜನ. ಅಂಥದ್ರಲ್ಲಿ ನಾನಲ್ಲಿ ಕಿರ್ಚೋದು ಪರ್ಚೋದು ಅವೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ನಾವು ಇದ್ದಿದ್ದು ಬಾಡಿಗೆ ಮನೆ ಬೇರೆ. ಸೊ ಅದನ್ನು ಅವಾಯ್ಡ್ ಮಾಡೋಕೆ ಆಗ್ತಾನೆ ಇರಲಿಲ್ಲ. ಅವಾಗ ಬಾಯಿ ಒಂದು ಸ್ವಲ್ಪ ಕಿರ್ಚಿದ್ರು ಅಲ್ಲೇ ಬಾಯಿ ಮೇಲೆ ಬೀಳ್ತಿತ್ತು ಏಟ್ಗಳು. ಸೊ ಹಾಗಾಗಿ ನಾನು ಅದನ್ನು ತಡ್ಕೊಳ್ಳೋ ತಡಿಯೋಕ್ಕಾಗಲೇ ಇಲ್ಲ. ಅವ್ನು ಬಂದು ಬಂದು ಪದೇ ಪದೇ ಹಲ್ಲೆ ಮಾಡ್ತಿದ್ದಿದ್ದನ್ನು.
ಈಗ ನೀವು ಯಾವ ರೀತಿಯಾದಂತಹ ನ್ಯಾಯವನ್ನ ಬಯಸ್ತಾ ಇದ್ದೀರಾ?
ಅವ್ನು ಮಾಡಿರೋ ತಪ್ಪಿಗೆ ನಾನು ದೇವ್ರನ್ನ ನಂಬಿದ್ದೀನಿ ಅಷ್ಟೇ ಮೇಡಮ್. ಯಾಕಂತ ಅಂದರೆ ಅವ್ನ ಅವ್ನ ಹಿಂದೆ ದಂಡೇ ಇದೆ, ಒಂದು ಟೀಮೇ ಇದೆ. ಸೊ ಹಾಗಾಗಿ ಅವನ್ನ ಸೇವ್ ಮಾಡೋಕ್ಕೆ ಅಷ್ಟೂ ಜನ ನಿಂತಿದ್ದಾರೆ. ಇಲ್ಲಿ ಹೋರಾಡ್ತಿರೋದು ನಾನು ಒಬ್ಬಳೇ, ನನ್ನ ಸಪೋರ್ಟಿಗೆ ಈವನ್ ಒಬ್ಬರೇ ಒಬ್ಬರು ಕೂಡ ಇಲ್ಲ. ಸೊ ಅವನ ಹತ್ರ ಹಣ ಬಲ ಇದೆ, ಮತ್ತು ದೊಡ್ಡ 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 ಇನ್ಫ್ಲೂಯೆನ್ಸ್ಗಳಿದೆ. ಸೊ ಹಾಗಾಗಿ ನಾನು ದೇವ್ರನ್ನ ನಂಬ್ತೀನಿ ಅಷ್ಟೇ ಮೇಡಮ್. ದೇವ್ರೊಬ್ಬರೇ ನನ್ನ ಕಾಪಾಡಬೇಕು.
ನಿಮ್ಮ ಮುಂದಿನ ಹೋರಾಟ ಏನು ಮೇಡಮ್?
ಪ್ರೂವ್ ಆಗಬೇಕಷ್ಟೇ ಮೇಡಮ್, ತನಿಖೆ ಆಗಬೇಕು, ವಿಚಾರಣೆ ಆಗಬೇಕು, ಆವಾಗ ಗೊತ್ತಾಗತ್ತೆ ಎಲ್ಲ.
ಇದಿಷ್ಟು ಮಿಂಚು ಮಾತು. ನಮಸ್ಕಾರ.